ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನೋಡಿ ಫ್ರೆಂಡ್ಸ್, ಈ ಹಸುವನ್ನು ನಾನು 2 ದಿನ ಹಿಂದ್ಗಡೆನೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ. ಪ್ಯೂರ್ HF, ಒಳ್ಳೆ ಸಾಧು ಗುಣ ಹೊಂದೈತೆ, ಒಳ್ಳೆ ಬ್ರೀಡ್ HF ಅಂತ ನಾನು ಆದಷ್ಟು ಓದ್ ವಿಡಿಯೋದಲ್ಲೇ ಮಾಹಿತಿಯನ್ನು ನಾನು ಕೊಟ್ಟಿದ್ದೆ. ಇವತ್ತು ಒಂದು ಸತಿ ಈ ವಿಡಿಯೋ ಮುಖಾಂತರ ನಿಮಗೆ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸೈಜ್ ಬಗ್ಗೆ ಮಾತಾಡೋಣ ಅಂದರೆ 7 ಅಡಿ ಲೆಂತ್ ಐತೆ, ಹೈಟು 4.5 ಅಡಿಯಷ್ಟು ಹೈಟ್ ಐತೆ. ಒಳ್ಳೆ ಬ್ರೀಡ್ HF, body ಮೇಲೆ ಬ್ಲ್ಯಾಕ್ ಮಚ್ಚೆಗಳು ಹೊಂದೈತೆ, ತೊಟ್ಟ ಮೇಲೆ ಬ್ಲ್ಯಾಕ್ ಪ್ಯಾಚಸ್ಗಳು ಹೊಂದೈತೆ. ಹಾಲಿನ ನರ ಒಳ್ಳೆ ಹಾವಿನ ರೀತಿಯಲ್ಲೇ ಉದ್ದಕ್ಕೆ ಹಾವಿನ ರೀತಿಯಲ್ಲೇ ಹೋಗೈತೆ. ಒಳ್ಳೆ ಪ್ಯೂರ್ HF, ಹಣೆ ಮೇಲೆ ಸ್ಟಾರ್ ಹೊಂದೈತೆ. 4 ತೊಟ್ಟನು ಒಂದೇ ಸಮ ಇವೆ. ಮತ್ತು 4 ತಿಂಗಳದ್ದು ಫಲಾನು ಕೂಡ ಐತೆ. 4 ತಿಂಗಳದ್ದು ಫಲ ಐತೆ. ಒಂದು ದಿನಕ್ಕೆ 3 ಲೀಟ್ರಷ್ಟು ಹಾಲು ಕೊಡ್ತೈತೆ. ಕರು ಹಾಕಿದ್ದ ನಂತರ ಒಂದು ಟೈಮ್ಗೆ 9.5-10 ಲೀಟ್ರಷ್ಟು ಹಾಲು ಕೊಟ್ಟೈತೆ. ಜಸ್ಟು ಸೀಮೆ ಹುಲ್ಲಿಗೆ ಹಾಲು ಕೊಟ್ಟಿರೋದು. ಸೈಲೇಜನ್ನ ನಾವು ಕೊಡ್ತೀವಿ ಅಂದರೆ 10.5-11 ಲೀಟ್ರ್ ಗಂಟನೂ ಕರಿಬೋದು. ಸೀಮೆ ಹುಲ್ಲಿಗೆ ಜಸ್ಟು 9.5-10 ಲೀಟ್ರಷ್ಟು ಒಂದು ಟೈಮ್ಗೆ ಹಾಲು ಕೊಟ್ಟೈತೆ ಕರು ಹಾಕಿದ್ದು ನಂತರ. ಈಗ ಹುಲ್ಲಿನ ಸಮಸ್ಯೆ ಐತೆ ಅವ್ರ ಹತ್ರ, ಕೊಂಡ್ಕೊಂಡು ಕೊಂಡ್ಕೊಂಡು ಹುಲ್ಲು ಹಾಕೊಂಡು ಹಸು ಸಾಕಾಣಿಕೆನ ಮಾಡಿದ್ರು. ಅದರಿಂದ ಹಸುದಲ್ಲಿ ತುಂಬ ಲಾಸ್ ಆಯಿತು ಅಂದ್ಬಿಟ್ಟು ಅವರು ಎಲ್ಲ ಹಸುಗಳನ್ನ ಮಾರಾಟ ಮಾಡಿಬಿಟ್ಟು ಈ ಹಸುನು ಕೂಡ ಆದಷ್ಟು ವೀಕ್ ಮಾಡಿಬಿಟ್ಟಿದ್ದಾರೆ, ಹುಲ್ಲಿನ ಸಮಸ್ಯೆ ಐತೆ ಅಂದ್ಬಿಟ್ಟು. ಅದಕ್ಕೋಸ್ಕರ ಈ ಹಸುನು ಕೂಡ ಮಾರಾಟ ಮಾಡ್ತಾ ಇರೋದು. ಆದಷ್ಟು ಇದು ವಿಡಿಯೋ ಹಾಕಿದ ತಕ್ಷಣನೇ 5 ನಿಮಿಷಕ್ಕೆ ಈ ಹಸು ಸೋಲ್ಡ್ ಔಟ್ ಆಯಿತು. ಒಬ್ಬರು ತಗೊಂಡ್ರು ಈ ಹಸುನ. ಆದಷ್ಟು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಬಾಡಿಗೆದು ಅಮೌಂಟು ಸಹಿತ ನನಗೆ ಅಮೌಂಟ್ನ ಅಕೌಂಟ್ಗೆ ಹಾಕ್ಕೊಟ್ಟಿದ್ದಾರೆ. ಈ ಹಸು ಸೇಲ್ ಆಗಿದ್ರು ಮಾರಾಟ ಆಗಿದ್ರು ಕೂಡ ಏನಕ್ಕೆ ವಿಡಿಯೋನ ಹಾಕ್ತಾ ಇದ್ದೀನಿ ಅಂದರೆ, ತುಂಬ ಜನ ನನಗೆ ಹೇಳ್ತಾ ಇರ್ತಾರೆ, ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ, ಈ ನಾವು ಅಮೌಂಟು ನಿಮಗೆ ಹಾಕಿದ ತಕ್ಷಣನೇ ನೀವು ಫೋನ್ ಸ್ವಿಚ್ ಆಫ್ ಮಾಡ್ಕೋತೀರಾ, ಇಲ್ಲ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕ್ಬಿಡ್ತೀರಾ, ತುಂಬ ಫ್ರಾಡ್ ನಡೀತೈತೆ ಈಗ ಪ್ರಪಂಚದಲ್ಲಿ ಅಂತ ತುಂಬ ಜನ ಯೋಚನೆ ಮಾಡ್ತಿರ್ತೀರ, ತುಂಬ ಜನ ಕ್ವಶನ್ಸ್ಗಳನ್ನ ಕೇಳ್ತಿರ್ತೀರ. ಅವ್ರಿಗೆಲ್ಲರಿಗೂ ನಾನು ಇದೇ ಆನ್ಸರ್ ಕೊಡೋದು. ನೋಡಿ, ನಾನು ಮೈಸೂರು ಡಿಸ್ಟಿಕ್ HD ಕೋಟೆದಲ್ಲಿರೋದು. ಈ ಹಸುನ ತೊಗೊಂಡಿರೋರು ನಾಗಮಂಗ್ಲದಿಂದ. ಜಸ್ಟ್ ಒಂದು ವಿಡಿಯೋ ಮುಖಾಂತರ ಈ ಹಸುನ ನನಗೆ ತಗೊಂಡಿರೋದವರು. ನೋಡಿ ಎಷ್ಟು ನಂಬಿಕೆ ಇಟ್ಟಿದ್ದಾರೆ ಅಂತ. ಯಾರಿಗೂ ಕೂಡ ನಾನು ಮೋಸ ಮಾಡಿಲ್ಲ. ಅದೇ ಥರ ನಾನು ಕೂಡ ಒಂದು ನಂಬಿಕೆನ ಉಳಿಸ್ಕೊಳ್ಳೋಕ್ಕೆ ಈ ಗಬ್ಬ ಐತೆ ಅಂತ ಈ ಹಸುನ ನಾನು ಹೇಳಿದ್ದೆ. ಇವತ್ತು ಡಾಕ್ಟ್ರ್ ಹತ್ರನೇ ನಾನು ಚೆಕ್ ಮಾಡಿಸ್ತಾ ಇದ್ದೀನಿ, ಅದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನನ್ನ ಹತ್ರ ಯಾವುದೇ ಥರದ ಮೋಸ ಇಲ್ಲ. ಆದಷ್ಟು ನಿಮಗೆ ಎಲ್ಲನೂ ಕೂಡ ಪ್ರೂಫ್ ಸಮೇತನೇ ತೋರಿಸ್ಬಿಡ್ತೀನಿ. ಯಾಕಂದರೆ ಪ್ರೂಫ್ ಇದ್ರೇ ಎಲ್ಲರಿಗೂ ಒಂದು ನಂಬಿಕೆ. ಯಾಕಂದರೆ ಎಲ್ಲರೂ ಕೂಡ ನಂಬಿಕೆನ ಹಾಳು ಮಾಡ್ಕೊಂಡಿದ್ದಾರೆ. ಈ ಪ್ರಪಂಚದಲ್ಲಿ ಯಾರ ಮೇಲೆ ನಂಬಿಕೆ ಇಡೋದು ಅಂತಲೇ ಯೋಚನೆ ಮಾಡಬೇಕಾಗೈತೆ. ಅದರಿಂದ ಎಲ್ಲನೂ ಕೂಡ ನಿಮಗೆ ಪ್ರೂಫ್ ಸಮೇತನೇ ತಿಳಿಸ್ಬಿಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ವಿಡಿಯೋದಲ್ಲಿ ಇದು 4 ತಿಂಗಳದ್ದು ಫಲ ಐತೆ ಅಂದ್ಬಿಟ್ಟು ನಾನು ಹೇಳಿದ್ದೆ. ಅದೇ ಥರ ಫಲನೂ ಕೂಡ ಚೆಕ್ ಮಾಡಿಸಿ ನಾಗಮಂಗಲದವ್ರಿಗೆ ಈ ಹಸುನ ಕೊಡ್ತಾ ಇದ್ದೀನಿ. ಯಾಕಂದರೆ ಫಲ ಇಲ್ಲ ಅಂದರೆ ಇವ್ರ ಹತ್ರನೂ ನಾನು ಯಾವುದೇ ಕಮಿಷನ್ ಇಸ್ಕೊಂಡಿಲ್ಲ, ಹಸು ತಗೊಂಡಿರೋರ ಹತ್ರನೂ ಕೂಡ ನಾನು ಯಾವುದೇ ಕಮಿಷನ್ ಇಸ್ಕೊಂಡಿಲ್ಲ. ಏನು ರೈತರಿಗೆ ಒಳ್ಳೇದಾಗಲಿ, ಒಳ್ಳೆ ಒಳ್ಳೆ ಹಸುಗಳನ್ನ ಸಾಕೊಂಡು ಉಪಯೋಗ ಆಗಲಿ, ಒಳ್ಳೆ ಆದಾಯನ ಗಳಿಸಲಿ. ಸಂತೆಗಳಲ್ಲಿ ತಗೊಂಡು ಮೋಸ ಹೋಗಿ ದುಡ್ಡನ್ನ ಲಾಸ್ ಮಾಡಿಕೊಂಡು ಸಾಲ ಹೊತ್ಕೊಳ್ಳೋಕ್ಕಿಂತ ಈ ಥರ ಒಂದು ಪ್ರೂಫ್ ಇರೋ ಹಸುಗಳನ್ನ ತಗೊಂಡ್ರೆ ಎಲ್ಲರಿಗೂ ಸೌಲಭ್ಯ ಆಗುತ್ತೆ. ಯಾರೂ ಕೂಡ ಮೋಸ ಹೋಗಲ್ಲ, ಯಾರ್ದು ದುಡ್ಡನ್ನು ಕೂಡ ವೇಸ್ಟ್ ಆಗಲ್ಲ. ಆ ವಿಚಾರದಿಂದ ನಾನು ಈ ಥರ ಕರು ಹಾಕಿರೋ ಹಸುಗಳನ್ನ ನಾನು ಮಾರಾಟ ಮಾಡ್ತಾ ಇರೋದು. ಆದಷ್ಟು ಎಲ್ಲನೂ ಕೂಡ ಪ್ರೂಫ್ ಸಮೇತನೇ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ಈಗ ನೋಡ್ಕೊಳ್ಳಿ, ಈ ಡಾಕ್ಟ್ರ್ ಹತ್ರ ನಾನು ಚೆಕ್ ಮಾಡಿಸ್ತಿದ್ದೀನಿ. 4 ತಿಂಗಳದ್ದು ಫಲ ಐತೆ, 4.5 5 ತಿಂಗಳದ್ದು ಫಲ ಐತೆ ಅಂತ ಡಾಕ್ಟ್ರ್ ಹೇಳಿದ್ದಾರೆ. 5 ತಿಂಗಳದ್ದು ಫಲ ಐತೆ. ಆದಷ್ಟು ಪ್ರೂಫ್ ಸಮೇತನೇ ಚೆಕ್ ಮಾಡಿಸಿ, ಡಾಕ್ಟ್ರ್ ಸರ್ಟಿಫಿಕೇಟ್ನ ಮಾಡಿಸಿ ನಾನು, ಮತ್ತು ಗಬ್ಬನೂ ಕೂಡ ಚೆಕ್ ಮಾಡಿಸಿ, ಹಾಲಿನ ಪ್ರಮಾಣ ಒಂದು ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ ಎಲ್ಲನೂ ಕೂಡ ಪ್ರೂಫ್ ಸಮೇತನೇ ಮಾಹಿತಿಯನ್ನು ಪಡ್ಕೊಂಡು ಅವ್ರಿಗೂ ಕೂಡ ಮಾಹಿತಿಯನ್ನು ತಿಳಿಸಿ ನಾನು ಈ ಥರ ಹಸುಗಳನ್ನ ಮಾರಾಟ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಂಬಿಕೆ ಇಟ್ಕೊಂಡು 40,000, 50,000, 80,000, 90,000 ರೂಪಾಯಿ. ನಾನು ಇರೋದು ಮೈಸೂರು ಡಿಸ್ಟಿಕ್ HD ಕೋಟೆ, ನಾಗಮಂಗ್ಲ ಎಲ್ಲೈತೆ, ದಾವಣಗೆರೆ ಎಲ್ಲೈತೆ, ಹುಬ್ಳಿ ಎಲ್ಲೈತೆ. ಎಲ್ಲರೂ ಕೂಡ ಆದಷ್ಟು ತುಂಬ ಜನ ನಾಗಮಂಗ್ಲ, ಹುಬ್ಳಿ, ಚಿತ್ರದುರ್ಗ, ಶಿವಮೊಗ್ಗ, ಹಾಸನ ಎಲ್ಲ ಕಡೆಯಿಂದ ಹಸುಗಳನ್ನ ತಗೊಂಡಿರ್ತಾ ಇದ್ದಾರೆ. ಯಾರೂ ಕೂಡ ಮುಂದ್ಗಡೆ ಬಂದು ಹಸುಗಳನ್ನ ತಗೊಂಡೋಯ್ತಾ ಇಲ್ಲ. ಆದಷ್ಟು ಅಕೌಂಟ್ಗೆ ಅಮೌಂಟ್ನ ಹಾಕ್ತಾ ಇದ್ದಾರೆ, ತಗೋತಾ ಇದ್ದಾರೆ. ಅದನ್ನು ಬಾಡಿಗೆ ಸಮೇತ ಅಮೌಂಟ್ನ ಹಾಕ್ತಾ ಇದ್ದಾರೆ. 1 ರೂಪಾಯಿನೂ ಹಿಡ್ಕೊಂಡಂಗೆ ಬಾಡಿಗೆ ಸಮೇತ ಅಮೌಂಟ್ ಹಾಕಿ ಹಸುಗಳನ್ನ ನನ್ನ ಹತ್ರ ತಗೋತಾ ಇದ್ದಾರೆ. ಅದೇ ಥರ ನಂಬಿಕೆನ ಉಳಿಸ್ಕೊಂಡು ಇದೇ ಥರ ರೈತರಿಗೆ ಒಳ್ಳೇದನ್ನ ಬಯಸ್ಕೊಂಡು ಮಾಡ್ತಾ ಇರ್ತೀನಿ. ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ. ನೋಡಿ, ಈಗ ಆಟೋದಲ್ಲೂ ಹಾಕಿ ಪ್ಯಾಕ್ ಮಾಡಿದ್ದೀನಿ. ಆಟೋದು ಸೌಲಭ್ಯ ಹೇಗಿರುತ್ತೆ ನೀವೇ ನೋಡ್ಕೊಳ್ಳಿ. ಮ್ಯಾಟಿಂದು ವ್ಯವಸ್ಥೆ ಇರುತ್ತೆ. ಹಸುಕ್ಕಿಂತ ಒಂದು ಸ್ವಲ್ಪ ಆಟೋ ದೊಡ್ಡದಾಗಿರುತ್ತೆ, ಆರಾಮಾಗಿ ಹೋಗ್ಬೋದು ಹಸು. ಎಷ್ಟು ದೂರ ಹೋದ್ರೂ ಆರಾಮಾಗಿ ಹೋಗ್ಬೋದು ಹಸು. ಆ ಥರ ವ್ಯವಸ್ಥೆ ಮಾಡಿ ಡಾಕ್ಟರ್ ಸರ್ಟಿಫಿಕೇಟ್ನ ಮಾಡಿಸಿ, ಕ್ಲೀನಾಗಿ ಎಲ್ಲ ಚೆಕ್ ಮಾಡಿಸಿ, ಯಾವುದೇ ತೊಂದರೆ ಇಲ್ದಂಗೆ ಹಸುಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ನೀವೆಲ್ಲರೂ ಕೂಡ ರೈತನ ಮಗನ್ನ ಸಪೋರ್ಟ್ ಮಾಡಿ. ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದಾರೆ, ಇನ್ನೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮಿಂದ ನಾನು ಬೆಳೀತಾ ಇರೋದು, ನೀವು ಇನ್ನೂ ಸಪೋರ್ಟ್ ಮಾಡಿ. ನಾನು ಕೂಡ ಎಲ್ಲರಿಗೂ ಒಳ್ಳೆತನ ಬಯಸ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು ರೈತನ ಮಗನ್ನ ಸಪೋರ್ಟ್ ಮಾಡಿದ್ದಕ್ಕೆ.